ತೆರಿಗೆ ಪಾವತಿಸದವರ ವಿರುದ್ಧ ಕಲಬುರಗಿ ಮಹಾನಗರ ಪಾಲಿಕೆ ಕಾರ್ಯಾಚರಣೆ. ಎಸ್ ವೀಕ್ಷಕರೇ, ಕಲಬುರಗಿ ನಗರದಲ್ಲಿ ಮಹಾನಗರ ಪಾಲಿಕೆಯ ಮಹಾಪೌರ ಯಲ್ಲಪ್ಪ ನಾಯ್ಕೋಡಿ ಮತ್ತು ಮಹಾನಗರ ಪಾಲಿಕೆ ಆಯುಕ್ತ ಪಾಟೀಲ್ ಭುವನೇಶ್ ದೇವಿದಾಸ್ ಅವರ ನೇತೃತ್ವದಲ್ಲಿ ನಗರದ ಪ್ರಮುಖ ರಸ್ತೆಯಾದ ಜಗತ್ ವೃತ್ತದಿಂದ ಸೂಪರ್ ಮಾರ್ಕೆಟ್ವರೆಗೆ ಕಾರ್ಯಾಚರಣೆ ನಡೆಸಿ ಅಂಗಡಿ ಮುಂಗಟ್ಟುಗಳ ಪರವಾನಗಿ ಮರು ನವೀಕರಣ ಮತ್ತು ತೆರಿಗೆ ಕಟ್ಟದ ಅಂಗಡಿಗಳನ್ನು ಬಂದ್ ಮಾಡಿಸಿ ಅಂಗಡಿ ಮಾಲೀಕರಿಗೆ ತೆರಿಗೆ ನವೀಕರಣ ಮತ್ತು ಪರವಾನಗಿ ಪಡೆದುಕೊಳ್ಳುವಂತೆ ತಿಳಿ ಹೇಳಿದರು. ವರದಿ ಅಮ್ಜದ್ ಖಾನ್, ಕಲಬುರಗಿ.
ಲೈಸೆನ್ಸ್ ಯಾರು ಸುಮಾರು 8-10 ವರ್ಷಗಳಿಂದ ಲೈಸೆನ್ಸ್ ತೆಗೆದುಕೊಂಡಿಲ್ಲ, ರಿನ್ಯೂವಲ್ ಮಾಡಿಲ್ಲ ಅಂತವು ನಾವು ಈಗಾಗಲೇ ಸೀಜ್ ಬಂದ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನಗರದಾಗ ಎಲ್ಲಾ ನಗರದಲ್ಲಿ ಯಾರು ಉದ್ಯಮ ನಡೆಸ್ತಾ ಇದ್ದಾರೆ ಎಲ್ಲ ತಿಳ್ಕೋಬೇಕು, ಮಹಾನಗರ ಪಾಲಿಕೆಗೆ ಟ್ಯಾಕ್ಸ್ ಕಟ್ಟಬೇಕು, ಲೈಸೆನ್ಸ್ ರಿನ್ಯೂವಲ್ ಮಾಡ್ಕೋಬೇಕು, ಲೈಸೆನ್ಸ್ ತೆಗೆದುಕೊಳ್ಬೇಕು ಮತ್ತು ಮನೆಯ ಟ್ಯಾಕ್ಸ್ ಅನ್ನು ಸಹಿತ ಕಟ್ಟಿಸ್ಬೇಕು. ಏಕೆಂದ್ರೆ ಮಹಾನಗರ ಪಾಲಿಕೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಬಹಳ ಕೆಟ್ಟು ಹೋಗಿದೆ. ಕಾರಣ ತಾವ್ಯಾರು ಟ್ಯಾಕ್ಸ್ ಕಟ್ತಾ ಇಲ್ಲ. ಮುಖ್ಯ ರಸ್ತೆಯಲ್ಲಿ ತಾವು ಉದ್ಯೋಗ ಮಾಡ್ತಾ ಇದ್ದೀರಿ, ಆದ್ರೆ ಲೈಸೆನ್ಸ್ ಇಲ್ಲ, ಟ್ಯಾಕ್ಸ್ ಇಲ್ಲ. ಈ ರೀತಿ ಮಾಡೋದ್ರಿಂದ ಪಾಲಿಕೆಗೆ ನಷ್ಟ ಆಗ್ತಿದೆ. ಇದು ಪಾಲಿಕೆ ಕಾನೂನಿನ ಉಲ್ಲಂಘನೆ ಮಾಡಿದಾಗ ಆಗ್ತದೆ. ಅದಕ್ಕಾಗಿ ತಾವೆಲ್ಲರೂ ತಿಳ್ಕೋಬೇಕು, ಟ್ಯಾಕ್ಸ್ ಕಟ್ಟಬೇಕು, ಲೈಸೆನ್ಸ್ ರಿನ್ಯೂವಲ್ ಮಾಡ್ಕೋಬೇಕು, ಲೈಸೆನ್ಸ್ ತಗೋಬೇಕು. ಒಂದೇ ತೆಗೆದುಕೊಳ್ಳದಿದ್ರೆ ಈ ರೀತಿ ನಾವು ಇನ್ನಿಂದ ಕಟ್ಟಿ ಇವತ್ತಿನಿಂದ ಪ್ರತಿ ದಿವಸ ನಾವು ಇದೇ ಒಂದು ಅಭಿಯಾನ ಹಾಕೊಂಡಿದ್ದೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ತಿಳ್ಕೋಬೇಕು. ನಾವು ಬರ್ತಕ್ಕಂತ ದಿನಗಳಲ್ಲಿ ನಾವು ಮುಂದೆ ಹೋಗ್ತಕ್ಕಂತ ಒಂದು ವ್ಯವಸ್ಥೆಯಲ್ಲಿ ತಾವು ಟ್ಯಾಕ್ಸ್ ಅನ್ನು ಕಟ್ಕೋಬೇಕು ಮತ್ತು ಲೈಸೆನ್ಸ್ ರಿನ್ಯೂವಲ್ ಮಾಡ್ಬೇಕಂತೇಳಿ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಎಲ್ಲ ಕಲಬುರಗಿ ಮಹಾನಗರ ಪಾಲಿಕೆ ಸಾರ್ವಜನಿಕರಲ್ಲಿ ಮನವಿ, ಎಲ್ಲರೂ ತನ್ನ ಆಸ್ತಿ ತೆರಿಗೆ ಮತ್ತೆ ತಮ್ಮ ಶಾಪಿನ ಉದ್ದಿಮೆ ಪರವಾನಗಿ ಪಡೆದುಕೊಳ್ಬೇಕು. ಏಕೆಂದ್ರೆ ಈಗ ನಮ್ಮ ಎರಡೆರಡು ಮೂರ್ ಮೂರು ವರ್ಷದಿಂದ ಸಾಕಷ್ಟು ಈಗ ತೆರಿಗೆಯನ್ನು ಕಟ್ಲಾರ್ದನೆ ಬಹಳ ಜನ ಹಾಗೆ ನಡೆಸ್ತಾ ಇದ್ದಾರೆ ಎಲ್ಲ ಶಾಪು. ಸೊ ಇದು ಕಾನೂನು ಬಾಹಿರವಾಗುತ್ತದೆ. ನಾವು ಒಂದು ಜವಾಬ್ದಾರಿ ನಾಗರಿಕಾಗಿ ಈ ಒಂದು ನಮ್ಮ ಭಾರತ ದೇಶದಲ್ಲಿ ನಾವು ಇರ್ಬೇಕಂದ್ರೆ ನಾವು ಎಲ್ಲರೂ ಟ್ಯಾಕ್ಸ್ ಪೇ ಮಾಡ್ಬೇಕು. ಸೊ ತಾವು ಟ್ಯಾಕ್ಸ್ ಪೇ ಮಾಡಿದ್ರೆ ನಾವು ಸ್ವಚ್ಛತೆ ಆಗಿರ್ಬೋದು, ಆಮೇಲೆ ಬೇರೆ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಎಲ್ಲ ಲೈಟು ಎಲ್ಲ ನಾವೇ ಮಾಡ್ಕೊಡ್ತೀವಲ್ಲ. ಅದಕ್ಕೆ ದಯವಿಟ್ಟು ಎಲ್ಲ ಕಲಬುರಗಿ ಮಹಾನಗರ ಪಾಲಿಕೆಯ ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡ್ತೀವಿ, ಎಲ್ಲರೂ ಕಂಪಲ್ಸರಿ ಟ್ಯಾಕ್ಸ್ ಕಟ್ಟಬೇಕು, ಡಿವಿ ಇದ್ದರ್ನು ಕಟ್ಕೋಬೇಕು, ಮತ್ತೆ ಟ್ರೇಡ್ ಲೈಸೆನ್ಸ್ ತಗೊಂಡು ಎಲ್ಲರೂ ಉದ್ದಿಮೆ ಪರವಾನಗಿ ನಡೆಸಬೇಕು. ಎಲ್ಲರಲ್ಲಿ ಅದು ನಮ್ಮ ಮನವಿ ಇದೆ. ಸೊ ಇವತ್ತಿನ ದಿನ ನಾವೆಲ್ಲ ನಮ್ಮ ಮಾನ್ಯ ಆಯುಕ್ತರು ಮತ್ತೆ ಮಾನ್ಯ ನಮ್ಮ ಮೇಯರ್ ಸಾಹೇಬ್, ಪೂಜ್ಯ ಮಹಾಪೌರರು ಮತ್ತೆ ಎಲ್ಲಾ ಕಮಿಟಿ ಚೇರ್ಮನ್ಸ್ ಮತ್ತೆ ಎಲ್ಲಾ ನಮ್ದು ಸದಸ್ಯರು ಎಲ್ಲರೂ ಕೂಡಿ ನಮ್ಮ ಸಿಬ್ಬಂದಿ ಜೊತೆಯಲ್ಲೇ ಮೂರು ಝೋನಲ್ ಕಮಿಷನ್ ಸೇರಿಸಿ ಇದು ಒಂದು ಅಭಿಯಾನ ಮಾಡ್ತಾ ಇದೀವಿ. ಜನರಿಗೆ ಒಂದು ಅವೇರ್ನೆಸ್ ಬರಬೇಕು, ತಾವೆಲ್ಲರೂ ಇದರಲ್ಲಿ ಭಾಗಿಯಾಗಿ ನಮ್ಗೆ ಕೈ ಜೋಡಿಸ್ಬೇಕು. ನಮ್ಮ ಮಹಾನಗರ ಪಾಲಿಕೆಯ ಒಂದು ಅಭಿವೃದ್ಧಿಗಾಗಿ ತಮ್ಮೆಲ್ಲರೂ ಸಹಕಾರ ಬೇಕಾಗಿದೆ. ದಯವಿಟ್ಟು ತಾವೆಲ್ಲರೂ ಇದರಲ್ಲಿ ನಮ್ಗೆ ಸಹಕಾರ ಮಾಡಬೇಕಾಗಿ ವಿನಂತಿಸಲಾಗಿದೆ. ಧನ್ಯವಾದಗಳು.